ಮೂರು ಬಾಹುಗಳು, ಒಂದು ಕರ್ಣ ಮತ್ತು ಒಂದು ಕೋನವನ್ನು ಕೊಟ್ಟಾಗ ಚತುರ್ಭುಜದ ರಚನೆ. ಪ್ರಶ್ನೆ ಈ ರೀತಿ ಇದೆ. IJ 6 centimetre, KL 5 centimetre, IL 7 centimetre, IK 9 centimetre ಮತ್ತು ಕೋನ J 130 degree ಇರುವಂತೆ IJKL ಚತುರ್ಭುಜವನ್ನು ರಚಿಸಿ. ನಮಗೆಲ್ಲ ತಿಳಿದ ಹಾಗೆ ಮೊದಲು ಒಂದು ಕರಡು ಚಿತ್ರವನ್ನ ರಚಿಸಬೇಕಾಗುತ್ತೆ. ನಾವೀಗ ಒಂದು ಕರಡು ಚಿತ್ರವನ್ನ ರಚಿಸೋಣ. I J K L. IJ ಅಳತೆ ಕೊಟ್ಟಿದ್ದಾರೆ. IJ ಬಾಹುವಿನ ಅಳತೆ 6 ಸೆಂಟಿಮೀಟರ್ ಇದೆ, 6 ಸೆಂಟಿಮೀಟರ್. KL ಅಳತೆ ಕೊಟ್ಟಿದ್ದಾರೆ. KLದು 5 ಸೆಂಟಿಮೀಟರ್ ಇದೆ. IL ಅಳತೆ ಕೊಟ್ಟಿದ್ದಾರೆ. ILದು 7 ಸೆಂಟಿಮೀಟರ್ ಇದೆ. IK ಅಳತೆ ಕೊಟ್ಟಿದ್ದಾರೆ. ಇದು ಕರ್ಣದ ಅಳತೆ IKದು ಎಷ್ಟಿದೆ ಅಂದರೆ 9 ಸೆಂಟಿಮೀಟರ್ ಇದೆ. 9 ಸೆಂಟಿಮೀಟರ್ ಅಳತೆ ಇದೆ. ಇನ್ನ ಕೋನ J ಕೊಟ್ಟಿದ್ದಾರೆ, ಎಷ್ಟು? 130 ಡಿಗ್ರಿ ಇದೆ. ಇಲ್ಲಿ ಗಮನಿಸಿ, ಒಟ್ಟು ಎಷ್ಟು ಬಾಹು ಕೊಟ್ಟಿದ್ದಾರೆ? IJ ಬಾಹು ಕೊಟ್ಟಿದ್ದಾನೆ, LK ಬಾಹು ಕೊಟ್ಟಿದ್ದಾನೆ, ಮತ್ತೆ LI, ಮೂರು ಬಾಹುಗಳ ಅಳತೆಗಳನ್ನ ಇಲ್ಲಿ ಕೊಟ್ಟಿದ್ದಾನೆ. ಒಂದು ಕೋನದ ಅಳತೆ J ಕೋನದ ಅಳತೆ, ಒಂದು ಕರ್ಣದ ಅಳತೆ IK, ಅದು ಒಂದು ಕರ್ಣ ಆಗಿದೆ. ಒಟ್ಟು ಎಷ್ಟಾಯ್ತು? 5 ಅಂಶಗಳನ್ನ ಕೊಟ್ಟಿದ್ದಾನೆ. 3 ಬಾಹು, ಒಂದು ಕೋನ, ಒಂದು ಕರ್ಣ. ಈಗ ನಾವು ಈ ಅಳತೆಗೆ ಅನುಸಾರವಾಗಿ ಚತುರ್ಭುಜವನ್ನ ರಚಿಸೋಣ. ಮೊದಲು ಒಂದು ಸರಳ ರೇಖೆಯನ್ನ ರಚಿಸಬೇಕಾಗುತ್ತೆ. ಅಳತೆ ಪಟ್ಟಿ. ಈಗ ಒಂದು ಸರಳ ರೇಖೆಯನ್ನ ರಚಿಸ್ತಾ ಇದ್ದೇವೆ.
ಇದು ಸರಳ ರೇಖೆಯಾಗಿದೆ. ಈಗ ಒಂದು ಬಿಂದುವನ್ನು ಗುರುತಿಸೋಣ ಈ ರೇಖೆಯ ಮೇಲೆ. ಈ ಬಿಂದುವನ್ನು ಐ ಅಂತ ಹೆಸರಿಸೋಣ. ಐ ಇಂದ ಜೆಗಿರುವಂತಹ ದೂರ 6 ಸೆಂಟಿಮೀಟರ್ ಇದೆ. ನಾವು ಇದನ್ನ ಕೈವಾರದಲ್ಲಿ ತ್ರಿಜ್ಯದ ಅಳತೆಯನ್ನ ಅಳತೆ ಮಾಡ್ಕೊಳ್ಳೋಣ. ಅಳತೆ ಪಟ್ಟಿ 6 ಸೆಂಟಿಮೀಟರ್ ಅಳತೆ ಮಾಡ್ಕೋತಾ ಇದ್ದೀವಿ. ಅಳತೆ ಮಾಡಿದ್ದ ಕೈವಾರದ ಒಂದು ತುದಿಯನ್ನ ಐ ಬಿಂದು ಮೇಲೆ ಇಟ್ಟು ಇನ್ನೊಂದು ತುದಿಯಿಂದ ಸರಳ ರೇಖೆಯನ್ನ ಕತ್ತರಿಸೋಣ. ಕತ್ತರಿಸಿದ್ದೇವೆ. ಈಗ ಈ ಸರಳ ರೇಖೆಯನ್ನ ಈ ಕಂಸ ಐಯಿಂದ 6 ಸೆಂಟಿಮೀಟರ್ ದೂರದಲ್ಲಿ ಎಳೆದಂತಹ ಕಂಸ ಒಂದು ಬಿಂದುವಿನಲ್ಲಿ ಈ ಸರಳ ರೇಖೆಯನ್ನು ಕತ್ತರಿಸ್ತಾ ಇದೆ. ಆ ಬಿಂದುವನ್ನ ಜೆ ಅಂತ ಹೆಸರಿಸೋಣ. ನಿಮಗೆಲ್ಲ ತಿಳಿದ ಹಾಗೆ ಮೊದಲು ನಾವು ತ್ರಿಭುಜವನ್ನು ರಚಿಸಬೇಕು. ನೋಡಿ, ಇದು ಒಂದು ತ್ರಿಭುಜ ಆಗುತ್ತೆ. ತ್ರಿಭುಜವನ್ನು ರಚಿಸಬೇಕಾಗುತ್ತೆ. ನೋಡಿ, I K J ತ್ರಿಭುಜವನ್ನು ಮೊದಲು ನಾವು ರಚಿಸ್ಕೋಬೇಕು. ಈಗ ಇನ್ನ ಯಾವ ರೀತಿ ಅಳತೆ ಮಾಡ್ಕೋತೀವಿ? ಇಲ್ಲಿ ಕೋನ ಕೊಟ್ಟಿದ್ದಾನೆ. ಕೋನದ ಜೆ ಬಿಂದುವಿನಲ್ಲಿ 130 ಡಿಗ್ರಿ ಬರೋ ರೀತಿ ಕೋನವನ್ನು ಗುರುತಿಸೋಣ. ಅದಕ್ಕೆ ಕೋನಮಾಪಕವನ್ನು ತೆಗೆದುಕೊಳ್ಳೋಣ. ಕೋನಮಾಪಕದ ಮಧ್ಯಬಿಂದು ಜೆ ಬಿಂದು ಮೇಲಿರಲಿ, ಪಾದದ ಮಧ್ಯಬಿಂದು ಮತ್ತು ಪಾದದ ರೇಖೆ, ಕೋನಮಾಪಕದ ಪಾದದ ರೇಖೆ I J ರೇಖೆ ಮೇಲೆ ಇರಲಿ ಇದೆ. ಈಗ ಮಧ್ಯ ಬಿಂದುವಿನಿಂದ ಎಡಭಾಗಕ್ಕೆ I J ಇದೆ. ಹಾಗಾಗಿ ಎಡಭಾಗದಿಂದ ನಾವು ಲೆಕ್ಕ ಹಾಕಬೇಕಾಗುತ್ತೆ. 0, 10, 20, 30, 40, 50, 60, 70, 80, 90, 100, 110, 120, 130. ಇಲ್ಲಿ 130 ಡಿಗ್ರಿ ಬರುತ್ತೆ. ಗುರುತಿಸೋಣ. ತಪ್ಪಾಗಿದೆ, ಸರಿಯಾಗಿದೆ. ಈಗ ನೋಡಿ, ಇಲ್ಲಿ ಬಿಂದು ಗುರುತಿಸಿದ್ದೇವೆ. ಇದು 130 ಡಿಗ್ರಿ ಬರುವಂತಹ ಬಿಂದು. ಈಗ ಜೆ ಬಿಂದುವಿನ ಮೂಲಕ ಈ ಗುರುತಿಸಿದಂಥ 130 ಡಿಗ್ರಿ ಬಿಂದುವಿನ ಜೆ ಬಿಂದುವಿನಿಂದ ಈ ಬಿಂದುವಿನ ಮೂಲಕ ಒಂದು ಕಿರಣವನ್ನು ರಚಿಸೋಣ.
ಕಿರಣವನ್ನು ರಚಿಸ್ತಾ ಇದ್ದೇವೆ. ಜೆ ಬಿಂದುವಿನಿಂದ 130 ಡಿಗ್ರಿ ಗುರುತಿಸಿದಂಥ ಬಿಂದುವಿನ ಮೂಲಕ ಒಂದು ಕಿರಣವನ್ನು ರಚಿಸಿದ್ದೇವೆ. ಇದು ಕಿರಣ. ಈಗ ಇನ್ನೊಂದು ಅಳತೆ ಕೊಟ್ಟಿದ್ದಾರೆ, IK 9 centimetre. ಇದು ಕರ್ಣದ ಅಳತೆಯಾಗಿದೆ. ಇದನ್ನ ಕೈವಾರದಲ್ಲಿ ಅಳತೆ ಮಾಡ್ಕೊಳ್ಳೋಣ. 9 ಸೆಂಟಿಮೀಟರ್ ಅಳತೆ ಮಾಡಿದ್ದೇವೆ. ಕೈವಾರದ ಒಂದು ತುದಿಯನ್ನ ಐ ಬಿಂದುವಿನ ಮೇಲೆ ಇಟ್ಟು ಇನ್ನೊಂದು ತುದಿಯಿಂದ ಎಳೆದ ಕಂಸವನ್ನು ರಚಿಸಬೇಕು. ಈ ಕಂಸ ನಾವು ಎಳೆದಂತಹ ಕಿರಣವನ್ನ ಕತ್ತರಿಸುತ್ತೆ ಒಂದು ಬಿಂದುವಿನಲ್ಲಿ. ನೋಡಿ, ಇಲ್ಲಿ ಕತ್ತರಿಸಿದೆ. ಇಲ್ಲಿ ಒಂದು ಬಿಂದು ಉಂಟಾಯ್ತಾ ಇದೆ. ಈ ಬಿಂದುವನ್ನ ಕೆ ಅಂತ ಹೆಸರಿಡೋಣ. ಇದು ಕರ್ಣ ಆದ್ರಿಂದ ನಾವು ಬೇರೆ ಬಣ್ಣದಲ್ಲಿ ಗುರುತಿಸೋಣ. ಈಗ I K ಬಿಂದುಗಳನ್ನ ಅಳತೆ ಪಟ್ಟಿಯ ಸಹಾಯದಿಂದ ಸೇರಿಸೋಣ. I K ಬಿಂದುಗಳನ್ನ ಸೇರಿಸ್ತಾ ಇದ್ದೇವೆ. ಸೇರಿಸಿದ್ವು. ಇದನ್ನ ಬಿಳಿ ಬಣ್ಣದಲ್ಲಿ ತೋರಿಸಿದ್ದೇವೆ, ಯಾಕೆ ಅಂದ್ರೆ ಇದು ಕರ್ಣ ಅಂತ ಗೊತ್ತಾಗ್ಲಿ ಅನ್ನೋದಕ್ಕೋಸ್ಕರ. ಇಲ್ಲಿ ಅಳತೆಗಳು IJ ಎಷ್ಟು ಅಳತೆ ಹೊಂದಿದೆ ಅಂದ್ರೆ 6 ಸೆಂಟಿಮೀಟರ್ ಅಳತೆಯನ್ನು ಹೊಂದಿದೆ. ಇಲ್ಲಿ ಉಂಟಾದಂಥ ಜೆ ಬಿಂದುವಿನಲ್ಲಿ ಉಂಟಾಗುವಂಥ ಕೋನ 130 ಡಿಗ್ರಿ ಇದೆ ಮತ್ತು ಐಕೆಯ ಉದ್ದ 9 ಸೆಂಟಿಮೀಟರ್ ಇದೆ. ಇನ್ನ ಎಲ್ ಬಿಂದುವನ್ನ ಗುರುತಿಸಬೇಕು. ನಮಗೆ ಅಳತೆಗಳು ಎರಡು ಅಳತೆಗಳು ಕೊಟ್ಟಿದ್ದಾನೆ ಅವನು, ಬಾವಿನ ಅಳತೆ IL ಮತ್ತು KL ನ ಅಳತೆಗಳನ್ನ ಕೊಟ್ಟಿರೋದ್ರಿಂದ ಕೈವಾರದಲ್ಲಿ IL ಅಳತೆಯನ್ನ ಮೊದಲು ತಗೋಣ. ಕೈವಾರದಲ್ಲಿ 7 ಸೆಂಟಿಮೀಟರ್ 7 ಸೆಂಟಿಮೀಟರ್ ಅಳತೆ ಮಾಡಿದ್ದೇವೆ. ಒಂದು ತುದಿಯನ್ನ ಐ ಬಿಂದುವಿನ ಮೇಲಿಟ್ಟು ಇನ್ನೊಂದು ತುದಿಯಿಂದ ಒಂದು ಕಂಸ, ಮೇಲ್ಭಾಗದಲ್ಲಿ ಒಂದು ಕಂಸವನ್ನು ರಚಿಸಿದ್ವು. ನೋಡಿ, ಕಂಸ ರಚನೆಯಾಗಿದೆ. ಈ ಕಂಸ ಐ ಬಿಂದುವಿನಿಂದ ಮೇಲೆ ಎಳೆದಂಥ ಕಂಸದ ಅಂತರ 7 ಸೆಂಟಿಮೀಟರ್ ಇದೆ. ಈಗ KL ಅಳತೆ ಮಾಡ್ಕೊಳ್ಳೋಣ. KL ಬಾಹುವಿನ ಅಳತೆ 5 ಸೆಂಟಿಮೀಟರ್. ಅದನ್ನು ಸಹ ನಾವು ಕೈವಾರದಲ್ಲಿ ತಗೋಬೇಕು. 5 ಸೆಂಟಿಮೀಟರ್ ಅಳತೆ ಮಾಡಿದ್ದೇವೆ. ಈಗ ಕೈವಾರದ ಒಂದು ತುದಿಯನ್ನು ಕೆ ಬಿಂದುವಿನ ಮೇಲಿಟ್ಟು ಎಳೆದಂತಹ ಕಂಸವನ್ನು ಕತ್ತರಿಸೋಣ. ಈಗ ಕತ್ತರಿಸಿದ್ರು ನೋಡಿ, ಕತ್ತರಿಸಿದ್ದೇವೆ. ಈಗ ಇಲ್ಲಿ ಒಂದು ಬಿಂದು ಉಂಟಾಯ್ತಾ ಇದೆ, ಇದನ್ನ ಎಲ್ ಬಿಂದು ಅಂತ ಹೆಸರಿಡೋಣ. ಈಗ ಕಡೆಯ ಹಂತ IL ಮತ್ತು LK ಬಿಂದುಗಳನ್ನು ಸೇರಿಸೋಣ. IL ಮೊದಲು ನಾವು IL ಬಿಂದುಗಳನ್ನು ಸೇರಿಸ್ತಾ ಇದ್ದೇವೆ. ಸೇರಿಸಿದ್ವು. ಅದೇ ರೀತಿ KL ಬಿಂದುಗಳನ್ನು ಸೇರಿಸೋಣ. ಈಗ KL ಬಿಂದುಗಳನ್ನು ಸೇರಿಸ್ತಾ ಇದ್ದೇವೆ. L ಬಿಂದುವಿನಿಂದ Kಗೆ ರೇಖೆಯನ್ನು ರಚಿಸಿದ್ವು. ಈಗ IL ನ ಅಳತೆಯನ್ನು ಬರೆಯೋಣ. IL ನ ಅಳತೆ 7 ಸೆಂಟಿಮೀಟರ್ ಇದೆ. 7 ಸೆಂಟಿಮೀಟರ್. KL ನ ಅಳತೆ 5 ಸೆಂಟಿಮೀಟರ್ ಇದೆ. 5 ಸೆಂಟಿಮೀಟರ್ ಅಳತೆಯನ್ನು ಹೊಂದಿದೆ. ಈಗ ನಾವು ರಚನೆ ಮಾಡಿದಂಥದ್ದು IJKL ಚತುರ್ಭುಜ ಆಗಿದೆ. ಅವರು ಕೊಟ್ಟಂಥದ್ದು 3 ಬಾಹುವಿನ ಅಳತೆ ಕೊಟ್ಟಿದ್ದಾರೆ, 1 ಕರ್ಣದ ಅಳತೆ ಮತ್ತು 1 ಕೋನದ ಅಳತೆ. ಇಷ್ಟು 5 ಅಂಶಗಳನ್ನು ಕೊಟ್ಟಿದ್ದಾರೆ. ಅದಕ್ಕೆ ಅನುಗುಣವಾಗಿ ನಾವು IJKL ಚತುರ್ಭುಜವನ್ನು ರಚಿಸಿದ್ದೇವೆ.